ನಮಸ್ಕಾರ, ನನ್ನ ಹೆಸರು ಮಾರುತಿ ಅಂತ ಹೇಳಿ, Psychologist, NLP Practitioner, Hypnotherapist. So ನನ್ನ ಹಲವಾರು ಸ್ನೇಹಿತರು, ಹಿತೈಷಿಗಳು ಮತ್ತು ಕ್ಲೈಂಟ್ಸ್ನ ಒತ್ತಾಯದ ಮೇರೆಗೆ ಇವತ್ತು ನಾನು Mind Care With Maruthi ಅಂತ ಒಂದು ಯೂಟ್ಯೂಬ್ ಚಾನಲ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ತೀರ್ಮಾನಕ್ಕೆ ಬಂದಿರ್ತೀನಿ. ಸೊ ಇಲ್ಲಿ ಮುಖ್ಯವಾಗಿ ನಾನು ಕವರ್ ಮಾಡ್ತಕ್ಕಂಥ ವಿಚಾರಗಳು ಅಥವಾ ಹಂಚ್ಕೊಳ್ತಕ್ಕಂಥ ಮಾಹಿತಿಗಳು ಏನು ಅಂತ ಹೇಳಿದರೆ, ಈಗ ಹಲವಾರು ಏನು ಕ್ಲೈಂಟ್ಸ್ ನಮ್ಮಲ್ಲಿ ಬಂದಾಗ ಅವರೇ ಒಂದು ರೀತಿಯಾದ ರೋಗನ ತಗೊಂಡು ಬರ್ತಾರೆ. ಅಂದರೆ ನನಗೆ ಡಿಪ್ರೆಷನ್ ಆಗಿಬಿಟ್ಟಿದೆ ಅಥವಾ ಮೇನಿಯಾ ಆಗಿಬಿಟ್ಟಿದೆ ಅಂತ ಹೇಳಿ. ನಿಮಗೆ ಡಿಪ್ರೆಷನ್ ಆಗಿದೆ ಅಥವಾ ಮೇನಿಯಾ ಆಗಿದೆ ಇದನ್ನು ಹೇಳಬೇಕು ಅಂತ ಹೇಳಿದ್ರೆ ಒಂದು ಪ್ರಾಪರ್ ಆಗಿ ಒಂದು ಡಯಾಗ್ನೋಸಿಸ್ ಅಂತ ಆಗಬೇಕಾಗ್ತದೆ. ಸೊ ಇಲ್ಲಿ ನಿಮಗೆ ಯಾವ ರೀತಿಯಾದ ಸಿಂಪ್ಟಮ್ಸ್ ಬಂದಿದೆ ಅನ್ನೋದನ್ನು ಹೇಳಿದ್ರೆ ಸಾಕಾಗ್ತದೆ. ಈಗ ಯಾರೋ ಒಬ್ಬ ವ್ಯಕ್ತಿ ಮನೇಲಿ ಒಂದಿನ ಅಥವಾ ಎರಡು ದಿನಕ್ಕೆ ಏನೋ ಒಂದು ಮೂಡ್ ಅಪ್ಸೆಟ್ ಆಗಿರ್ತದೆ, ಕೂತ್ಕೊಂಡಿರ್ತಾನೆ ಎಲ್ಲೋ ಒಂದು ಕಡೆ ಬೇಜಾರಾಗಿ, ಅವ್ನಿಗೆ ಆಲ್ರೆಡಿ ಡಿಪ್ರೆಷನ್ ಬಂದಿದೆ ಅಂತೇಳಿ ಮನೆಯವರೆಲ್ಲ ಸೇರಿ ಅವನಿಗೊಂದು ರೋಗನ ಹೊಸದಾಗಿ ಗಿಫ್ಟ್ ಮಾಡ್ತಾರೆ. ಸೊ ಈ ಕೆಲಸ ಅಲ್ಲಿ ಆಗಬಾರ್ದು. ಸೊ ಇಲ್ಲಿ ನೀವು ಡಿಪ್ರೆಷನ್ ಒಳಪಟ್ಟಿದ್ದಾನೆ ಅಂತ ಹೇಳಬೇಕು ಅಂತ ಹೇಳಿದ್ರೆ ಅಲ್ಲಿ ಒಂದು Psychologist ಹತ್ರ ನೀವು ಕರ್ಕೊಂಡು ಹೋದಾಗ ಅಲ್ಲಿ ಡಯಾಗ್ನೋಸಿಸ್ ಆಗ್ತದೆ. ಅದು ಆ ತಕ್ಷಣಕ್ಕೆ ಮಾತ್ರ ಆಗಿರ್ತಕ್ಕಂಥದ್ದ ಅಥವಾ ಆತನಿಗೆ ಏನು ಸುಮಾರು ವರ್ಷಗಳ ಕಾಲ ಅಥವಾ ಏನು ದಿನಗಳ ಕಾಲ ಬಂದಿದೆ ಅನ್ನೋದನ್ನ ಆಧಾರದ ಮೇಲೆ ಅವನಿಗೆ ಯಾವ ರೀತಿಯಾದ ಸೈಕೋಥೆರಪಿ ಸಪ್ಲೈ ಮಾಡಬೇಕು ಅನ್ನೋದ್ರ ಕಡೆ ಗಮನ ಹರಿಸಬೇಕಾಗ್ತದೆ. ಸೊ ಇದು ಯಾಕೆ ನೀವು ಒಂದು ಡಯಾಗ್ನೋಸಿಸ್ ಮಾಡ್ತೀರಾ, ಸೆಲ್ಫ್ ಡಯಾಗ್ನೋಸಿಸ್ ಅಂತ ನೀವು ಯಾಕೆ ಮಾಡ್ತೀರಾ ಅಂತ ಹೇಳಿದ್ರೆ, ಅಥವಾ ನಿಮ್ಮ ಮನೆಯವರ ಕುಟುಂಬದಲ್ಲಿರೋರ್ಗೇನೆ ಸಮಸ್ಯೆ ಆದಾಗ ಅವನಿಗೆ ಇದೇ ರೋಗ ಬಂದಿದೆ ಅಂತ ಯಾಕೆ ನೀವು ತೀರ್ಮಾನಕ್ಕೆ ಬರ್ತೀರಾ ಅಂತ ಹೇಳಿದ್ರೆ, ಇವತ್ತಿನ ದಿನಮಾನದಲ್ಲಿ ಇನ್ಫಾರ್ಮೇಶನ್ ಓವರ್ಲೋಡೆಡ್ ಅನ್ನೋದು ಹೆಚ್ಚಾಗಿದೆ. ನೀವು ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೂಗಲ್ ಸರ್ಚ್ ಮಾಡ್ತೀರಾ ಅಥವಾ ಯೂಟ್ಯೂಬಲ್ಲಿ ಬರ್ತೀರಾ ಅಂತ ಹೇಳಿದ್ರೆ ಅಲ್ಲಿ ನಿಮಗೆ ಮಿಸ್ಲೀಡ್ ಆಗ್ತಕ್ಕಂಥ ಮಾಹಿತಿಗಳು ಹೆಚ್ಚಾಗಿ ಗಮನಕ್ಕೆ ಬರ್ತಾ ಇದೆ. ಅದು ಎಲ್ಲರೂ ಮಾಡ್ತಾ ಇದ್ದಾರೆ ಅಂತ ಅಲ್ಲ, ಅದು ಕೆಲವೊಂದು ವಿಚಾರಗಳು ಏನು ಸ್ವಲ್ಪ ನಿಮಗೆ ತಪ್ಪಾದ ಮಾಹಿತಿಗಳು ಸಿಗೋ ಸಾಧ್ಯತೆಗಳು ಹೆಚ್ಚಿದೆ. ಇದನ್ನ ಸಾಧ್ಯವಾದಷ್ಟರ ಮಟ್ಟಿಗೆ ಒಂದು ಒಳ್ಳೆ ಮಾಹಿತಿನ ಹಂಚ್ಕೊಳ್ಬೇಕು ಮತ್ತೆ ಕೆಲವೊಂದಷ್ಟು ಪರಿಹಾರಗಳನ್ನ ಈ ಚಾನೆಲ್ನ ಮೂಲಕ ಕೊಡಬೇಕು ಅಂತ ಒಂದು ನಿರ್ಧಾರಕ್ಕೆ ಬಂದು ನಾನು ಚಾನೆಲ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಇನ್ನು ನನ್ನ ವಿಚಾರವಾಗಿ ಒಂದು ಸ್ವಲ್ಪ ಹೇಳಬೇಕಿತ್ತು ಅಂತ ಹೇಳಿದ್ರೆ, ನಾನು ಸುಮಾರು 12 ವರ್ಷಗಳ ಕಾಲದಿಂದ ಮನೋವಿಜ್ಞಾನ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಬಂದಿರ್ತೀನಿ. ಕೆಲವೊಂದಷ್ಟು ಕಾಲೇಜಸ್ಸು ಮತ್ತು ಸ್ಕೂಲ್ಸಲ್ಲಿ ನಾನು ಎಜುಕೇಷನಲ್ Psychologist ಆಗಿ ಸೇವೆ ಸಲ್ಲಿಸಿರ್ತೀನಿ. ಡಿಸ್ಟ್ರಿಕ್ಟ್ ಮೆಂಟಲ್ ಹೆಲ್ತ್ ಪ್ರೋಗ್ರಾಮಲ್ಲೂ ಕೂಡ ನಾನು Psychologist ಆಗಿ ಸೇವೆ ಸಲ್ಲಿಸಿರ್ತೀನಿ. ಕೆಲವೊಂದಷ್ಟು ರಿಹ್ಯಾಬಿಲಿಟೇಷನ್ ಸೆಂಟರ್ಸಲ್ಲಿ ಕನ್ಸಲ್ಟೆಂಟ್ Psychologist ಆಗಿ ಸೇವೆ ಸಲ್ಲಿಸಿರ್ತೀನಿ. ಪ್ರಸ್ತುತ ನಾನೀಗ ಕರ್ನಾಟಕ ರಾಜ್ಯ ಪೊಲೀಸಲ್ಲಿ Wellbeing Officer ಆಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತೀನಿ. ಸೊ ಹೀಗೆ ನಾನು ಒಂದು ಮನಃಶಾಸ್ತ್ರ ವಿಜ್ಞಾನದಲ್ಲಿ, ಒಂದಷ್ಟು ಮನೋವಿಜ್ಞಾನದಲ್ಲಿ ಪ್ಯಾಷನ್ ಇರೋ ಕಾರಣಕ್ಕೆ ನಾನೊಂದು ಸರ್ಟಿಫೈಡ್ NLP Practitioner ಆಗಿ ಮತ್ತು ಸರ್ಟಿಫೈಡ್ Hypnotherapist ಆಗಿ, Psychologist ಆಗಿ ಸಮಾಜದಲ್ಲಿ ಒಂದಷ್ಟು ಸೇವೆ ಸಲ್ಲಿಸ್ತಾ ಬಂದಿರ್ತೀನಿ. ಇಲ್ಲಿ ನಿಮಗೆ ಮಾನಸಿಕ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಪ್ರಶ್ನೆಗಳಿತ್ತು ಅಂತ ಹೇಳಿದ್ರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದಾಗ ನಾನು ಅದಕ್ಕೆ ಉತ್ತರ ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ಸೊ ಅದ್ರ ಜೊತೆಗೆ ಇನ್ನಷ್ಟು ಮಾನಸಿಕ ತಜ್ಞರನ್ನ ಭೇಟಿ ಮಾಡಿ ಒಂದು ಸ್ವಲ್ಪ ಇಂಟರ್ವ್ಯೂ ತಗೊಳ್ಬೇಕು ಅಂತ ಕೂಡ ಇದೆ. ನೋಡೋಣ ಇನ್ನು ಮುಂದಕ್ಕೆ ಅದು ಯಾವ ರೀತಿಯಾಗಿ ಪ್ರತಿಫಲಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗ್ತದೆ.
ಸೊ ಇಲ್ಲಿ ನನ್ನ ಚಾನಲ್ನಲ್ಲಿ ಮುಖ್ಯವಾಗಿ ನಿಮಗೆ ಸಮಸ್ಯೆಗಳಿಗೆ ಒಂದು ಕಾರಣಗಳನ್ನು ಮಾತ್ರ ತಿಳಿಸ್ಕೊಡಿಸದೆ ಅಲ್ಲದೆ ಕೆಲವೊಂದಷ್ಟು ಪರಿಹಾರಗಳನ್ನು ನೀವು ಮನೆಯಲ್ಲಿ ಅಥವಾ ನೀವು ಕೂತ್ಕೊಂಡಿರೋ ಜಾಗದಲ್ಲಿ ಅಥವಾ ನಿಮ್ಮ ಆಫೀಸ್ಗಳಲ್ಲಿ ಕೆಲವೊಂದು ಟೆಕ್ನಿಕ್ಸ್ನ ನೀವು ಅಪ್ಲೈ ಮಾಡ್ಕೊಳ್ಳೋದ್ರ ಜೊತೆಗೆ ಇನ್ಸ್ಟ್ಯಾಂಟಾಗಿ ಒಂದು ಸ್ವಲ್ಪ ರಿಲೀಫನ್ನು ಕೂಡ ಬಯಸ್ಬೋದು ಅಥವಾ ಇನ್ಸ್ಟ್ಯಾಂಟಾಗಿ ರಿಲೀಫನ್ನು ನೀವು ಪಡಿಬಹುದು ಅಂತ ಕೆಲವೊಂದು ಟೆಕ್ನಿಕ್ಸ್ಗೆ ಸಂಬಂಧಪಟ್ಟಂತೆ ನಾನು ಒಂದಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ಬೇಕು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದರ ಒಂದು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ. Thank you, ನಮಸ್ಕಾರ.